ಕೋಳಿಕೆರೆ ಕಾಮಗಾರಿಯ ಮಣ್ಣು ಸಾಗಾಟ ಮಾಡುವಾಗ ರಸ್ತೆಯಲ್ಲಿ ಮಣ್ಣು ಬಿದ್ದು ಅಕ್ಕಪಕ್ಕದ ಮನೆಗಳಿಗೆ ಧೂಳು ಬರುತ್ತಿದೆ ಎಂದು ಆರೋಪಿಸಿ ಜಯ ಕರ್ನಾಟಕ ಸಂಘಟನೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಹೊಸ ಯಲ್ಲಾಪುರದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು.
ಕೊಳಗೇರಿ ನಿವಾಸಿಗಳಿಗೆ ದ್ರೋಹ ಮಾಡುತ್ತಿರುವ ಟೆಂಡರ್ದಾರರಿಗೆ, ನೀರು ಓಡಿಸದೆ ಕೊಳಚೆಯನ್ನು ನಿರ್ಮಾಣ ಮಾಡುತ್ತಿರುವ ಟೆಂಡರ್ದಾರರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಮಾತನಾಡಿ, ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆ ಉದ್ದಕ್ಕೂ ನೀರನ್ನ ಬಿಡಬೇಕು, ಧೂಳು ಬರದಂತೆ ಎಚ್ಚರಿಕೆ ವಹಿಸಬೇಕು, ಕೋಳಿಕೆರೆ ಕಾಮಗಾರಿಯ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡುವಂತೆ ಆಗ್ರಹಿಸಿದರು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಇಲ್ಲಿ ನಾವೆಲ್ಲ ರೋಡ್ ಮೇಲೆ ಯಾಕೆ ಕುಂತೇವಂದ್ರೆ, ನನ್ನ ಪ್ರಕಾರ ಒಂದೂವರೆ ತಿಂಗಳಾತ. ಕೋಳಿಕೇರಿ ಅನ್ನೋ ಒಂದು ಕೆರೆ ನಮ್ಮ ಧಾರವಾಡದ ಇತಿಹಾಸವಾದಂಥ ಒಂದು ಕೆರೆ. ಆ ಕೆರೆ ಹೂಳೆತ್ತು ಕಾರ್ಯಕ್ರಮವನ್ನು ಸರ್ಕಾರದವರು, ಕಾರ್ಪೊರೇಷನ್ದವರು ಮಾಡ್ಕೊಂಡಿದ್ದಾರೆ. ಅದು ಯಾರಿಗೋ ಒಬ್ಬರಿಗೆ ಟೆಂಡರ್ ಆಗಿಬಿಟ್ಟೈತಿ. ಅವ್ರ ಹೆಸರು ಪ್ರಸ್ತಾವನೆ ಮಾಡ್ಬೇಕಾದ್ರೂ ಯಾರಿಗೋ ಒಬ್ರಿಗೆ ಟೆಂಡರ್ ಆಗೈತಿ. ಟೆಂಡರ್ ಆದಂಥ ಮನುಷ್ಯ ಟ್ಯಾಕ್ಟ್ರಿಗಳ ಮುಖಾಂತರವಾದಂಥ ಹೋಳೆತ್ತಿ ಆ ಟ್ಯಾಕ್ಟ್ರದಾಗ ಮಣ್ಣು ತುಂಬಿ ಬೇರೆ ಬೇರೆ ಕಡೆ ಕಳ್ಸಂತಾರೆ. ಆದರೆ ಇವತ್ತೆಲ್ಲ ಮಣ್ಣು ಬೀಳಂತೈತಿ. ಅದು ಒಣಗಿ ಇಲ್ಲಿ ಗಾಡಿ ಅಡ್ಡಾಡಿದ ಮೇಲೆ ಧೂಳಾಗಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೆ ಅವರ ಊಟ ಮಾಡು ಅನ್ನದಾಗ ಅವರ ನೀರು ಕುಡಿ ನೀರಿನ್ಯಾಗ ಧೂಳ ಬಂದು ಬಂದು ಬೀಳಂತೈತಿ. ಇದನ್ನು ಕಂಟಿನ್ಯೂ ಆಗಿ ಇಲ್ಲಿ ಇರ್ತಕ್ಕಂಥ ಕಾರ್ಪೊರೇಟ್ರಿಗೆ ಹೇಳಿದ್ವಿ, ಈ ವಾರ್ಡ್ ಕಾರ್ಪೊರೇಟ್ರಿಗೆ, ಮತ್ತು ಯಾರಿಗೆ ಟೆಂಡರ್ ಆಗೈತಲ್ಲ ಅವ್ರಿಗೂ ಫೋನ್ ಮಾಡಿ ಹೇಳಿದ್ವಿ. ಏ ಹೊಡ್ಸ ಅಂತೇವಲ್ರಿ ಸರ, ಸಿಮೆಂಟ್ ರೋಡ್ ಆಗೈತಿ, ಸಿಮೆಂಟ್ ರೋಡ್ ಆಗೈತೆ ಅಂದ್ಮೇಲೆ ಐತ್ಲ ಬಿಸಿಲಿಗೆ ರೋಡ್ ಒಣಗುದೆ, ರೋಡ್ ಒಣಗ್ತಂದ್ರೆ ಮತ್ತು ಧೂಳು ಹೇಳುದ ಗಾಡಿ ಗಾಡಿ ಅಡ್ಡಾಡ ಅಂತಂದ್ರೆ ಇಲ್ಲಿ ಮಿನಿಮಮ್ ಒಂದು ದಿನಕ್ಕೆ 20ರಿಂದ 25 ಟೈಮ್ ಬರೀ ನೀರು ಹೊಡಿಬೇಕಾಕೈತಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಬಡ ಜನರ ದವಾಖಾನಿಗೆ ರೊಕ್ಕ ಹಾಕ್ಬೇಕಾಕೈತ್ರಿ. ಅದ್ರ ಸಲುವಾಗಿ ಇದಕ್ಕೆ ಕಾರ್ಪೊರೇಷನ್ದವರು ಮತ್ತು ಯಾರ್ಯಾರು ಅದಾರಲ್ಲ ಎಲ್ಲಾರು ಬಂದು ಇದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾ. ಮತ್ತು ಇಲ್ಲಿ ದಿನಾ ನೀರು ಹೊಡಿಯೋ ವ್ಯವಸ್ಥೆ ಮಾಡಿದ್ರೆ ನಾವು ಇಲ್ಲಿಂದ ಹೇಳ್ತೇವೆ, ಇಲ್ಲ ಅಂದ್ರೆ ನಾವು ಇನ್ನೂ ನಿರಂತರವಾಗಿ ಹೋರಾಟ ಮಾಡ್ತಾ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಇನ್ನು ಡಿಎಸ್ಎಸ್ ರಾಜ್ಯ ಮುಖಂಡರಾದ ಲಕ್ಷ್ಮಣ್ ದೊಡ್ಮನಿ ಮಾತನಾಡಿ, ರಸ್ತೆ ಉದ್ದಕ್ಕೂ ಧೂಳಿನ ಸಮಸ್ಯೆ ಹೆಚ್ಚಾಗಿದ್ದು ನಿತ್ಯ ರಸ್ತೆಯಲ್ಲಿ ನೀರನ್ನ ಸಿಂಪಡಿಸಿ ಮಣ್ಣು ಸಾಗಾಟ ಮಾಡಬೇಕೆಂದು ಒತ್ತಾಯಿಸಿದರು.
ಈ ಏರಿಯಾದಲ್ಲಿ ಸುಮಾರು ಸಾವಿರಾರು ಮನೆಗಳಿದ್ದಾವೆ. ಈ ಏರಿಯಾದಲ್ಲಿ ಕೋಳಿಕೆರೆಯನ್ನು ಹೂಳೆತ್ತುವ ಕಾರ್ಯಕ್ರಮವನ್ನು ಮಾಡಿ ಸರ್ಕಾರ ಏನೋ ಒಂದು ಅನುಕೂಲ ಮಾಡ್ಬೇಕನ್ನೋ ದೃಷ್ಟಿಯೊಳಗೆ ಮಾಡ್ತಾ ಇದೆ ಖರೆ. ಆದ್ರೆ ಅಲ್ಲಿಂದ ತುಂಬಿಕೊಂಡು ಹೋಗುವಂತ ಮಣ್ಣು ಇದು ಎಲ್ಲ ರಸ್ತೆಯಲ್ಲಿ ಚೆಲ್ಲಿ ಅದು ಧೂಳಾಗಿ, ಗಾಡಿ ಅಡ್ಡಾಡೋದ್ರಿಂದ ಧೂಳಾಗಿ ಇಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ, ಮುದುಕರಿಗೆ ಬಹಳಷ್ಟು ತೊಂದರೆ, ಆರೋಗ್ಯ ಸಂಬಂಧಿ ಸಮಸ್ಯೆಗಳಾಗ್ತಾ ಇದಾವೆ. ಈಗಾಗಲೇ ಹೇಳ್ದಂತೆ ಈ ಒಂದು ರೋಡ್ ಬಹಳ ಮುಖ್ಯವಾದಂಥ ರೋಡ್. ಯಾವುದೇ ಶವ ಸಂಸ್ಕಾರಕ್ಕೆ ಹೋಗ್ಬೇಕಾದ್ರೆ ಹಿಂಗ ಹೋಗ್ಬೇಕು, ವಿದ್ಯಾಗಿರಿ ಕನೆಕ್ಟ್ ಆಗುವಂತ ಮುಖ್ಯ ರಸ್ತೆ ಕೂಡ ಹೌದಿದೆ. ಸೊ ಹೀಗಾಗಿ ಇದು ಇಲ್ಲಿ ಈ ಒಂದು ನೀರನ್ನು ಹೊಡಿಬೇಕು, ಅದನ್ನ ಶುಚಿಯಾಗಿಡ್ಬೇಕು ಅಂತೇಳಿ ನಾವು ಬೇಡಿಕೆಯನ್ನು ಇಟ್ಟು ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಕೂಡ ಏನಂದ್ರೆ ಇದು ಸುಮಾರು ಕೋಟ್ಯಾಂತರ ರೂಪಾಯಿಗಳಿಗೆ ಟೆಂಡರ್ ಆಗಿದೆ. ಆ ಟೆಂಡರ್ ಹಣ ಸುಮಾರು 50% ಹಣ ಪೋಲ್ ಆಗ್ತಾ ಇದೆ ಅಂತ ನಮ್ಮ ಆರೋಪ ಇದೆ.
ಒಮ್ಮೆ ಕಂಟಿ ಊಟ ಮಾಡ್ತಾರೆ, ಗಟರ ನೋಡಿದ್ರೆ ಗಟರ್ ಮಾಡಂಗಿಲ್ಲ.
ಈ ಕುರಿತು ಸರ್ಕಾರ ಗಮನ ಹರಿಸಬೇಕು, ಮಹಾನಗರ ಪಾಲಿಕೆಯವರು ಗಮನ ಹರಿಸ್ಬೇಕಂತೇಳಿ ಒತ್ತಾಯ ಮಾಡಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಅದನ್ನ ಹೇಳ ಮೊದಲ. ಯಾರು ಏನ್ ಮಾಡ್ತಾರ?
ಸ್ಥಳಕ್ಕೆ ಪಾಲಿಕೆ ಸದಸ್ಯರಾದ ಶಂಕರ ಶಿಳಿಕೆ ಆಗಮಿಸಿ ಪ್ರತಿಭಟನಾ ನಿರತರನ್ನ ಸಮಾಧಾನ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ಸಮಸ್ಯೆಗೆ ಪರಿಹಾರ
6 ಗಂಟೆಯಿಂದ ಒಂದು ಗಾಡಿ ಮುಂಜಾನೆ 6 ಗಂಟೆ ಹೊಡೆದನಂತಾರ, ಹೊಡೆದ ಗೊತ್ತಾಕತ್ತೇನ್ರಿ. ಈಗ ಬಿಸಿಲು ಜಾಸ್ತಿ ಸರ್, ಇದು ಸಿಮೆಂಟ್ ರೋಡ್, 15 ನಿಮಿಷಕ್ಕೊಮ್ಮೆ ನೆಲ ಒಣಗುದೆ ಮತ್ತು ಧೂಳು ಇರೋದು ಸರ್. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಬಡ ಕುಟುಂಬ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ ಸರ್. ನಮಗ ಯಾವ ಟೆಂಡರ್ ಆಗೈತಲ್ಲ ಅವ್ನ ಕರೆಸ್ರಿ, ಅವನ ಜೊತೆನೂ ಮಾತಾಡ್ತೇವಿ. ಇಲ್ಲಿ ನೀರು ಹೊಡಿಯೋ ವ್ಯವಸ್ಥೆ ಮಾತ್ರ ಕಂಟಿನ್ಯೂ ಇರ್ಬೇಕು. ಇಲ್ಲೇ ಬೇಕಾದ್ರೆ ನೀವು ಏನ ಟೋಲ್ ನಾಕಾದಿಂದ ನಿಮ್ದೇನ ಸಬರ್ಬನ್ ಇದನ್ನ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಐತಲ್ರಿ, ಅಲ್ಲಿ ರೋಡ್ ಆಗತೈತಿ ಸರ್. ಅಲ್ಲಿ ನೀರ್ ಹೆಂಗ್ ಹೊಡೆ ಅಂತಾರಂದ್ರೆ ನೀವು ಬಿಲೀವ್ ಮಾಡಂಗಿಲ್ಲ, ಮಿನಿಮಮ್ ಅರ್ಧ ತಾಸಿಗೊಮ್ಮೆ ನೀರು ಹೊಡೆ ಅಂತಾರ. ಯಾಕೆ ಹೇಳ್ರಿ, ಗೊತ್ತೈತ ಅವ್ರಿಗೆ. ಇಲ್ಲಿ ಮತ್ತೆ ಟೆಂಡರ್ ಅದಾವ ಅಂತಂತ ಅವಂಗ ಅರು ಇಲ್ಲ ಅಂದ್ರೆ ಇಲ್ಲಿ ಬಡ ಜನ ಅದಾರ, ಬೇಕಾದ್ ಮಾಡ್ಕೊಲಿ ಅವ್ರು ಸರ್ ಸೆಡದ್ರು ಸೆಡವಲ್ಲ ಯಾಕೆ? ದಯಮಾಡಿ ಸರ್, ಯಾರಿಗೆ ಟೆಂಡರ್ ಆಗೈತಲ್ಲ ಅವ್ರನ್ನ ಕರೆಸ್ರಿ, ಇಲ್ಲ ಕಾರ್ಪೊರೇಷನ್ ಕಮಿಷನರ್ ಕರೆಸ್ರಿ, ನಾವು ಅವ್ರ ಜೊತೆ ಮಾತಾಡ್ತೇವೆ. ಗಾಡಿ ಕಂಟಿನ್ಯೂ ಮತ್ತೇನ್ರಿ ಒಂದ್ ತಾಸು ಹೊಡೆದ್ರೆ ಹೋಗಂಗಿಲ್ಲ, ಕಂಟಿನ್ಯೂ ಅರ್ಧ ತಾಸಿಗೊಮ್ಮೆ ನೀರು ಹೊಡಿಯಬೇಕು ಸರ್. ತಪ್ಪು ತಿಳ್ಕೊಬೇಡ ಸರ್.
ಸಣ್ಣ ಸಣ್ಣ ಹುಡುಗರು ಭಾಳ ತ್ರಾಸ ಆಯ್ತು, ಎಲ್ಲ ಪೇಷಂಟ್ನಾಗ ಆತವ. ಸ್ವಲ್ಪ ನೀವ ನೋಡ್ಕೇರ್ಸಿ ಯಾವ್ದಾರು ಒಂದು ರಸ್ತೆ ಮಾಡ್ರಿ.
ಅದಕ್ಕೇನ್ ಕ್ರಮ ಮಾಡ್ಬೇಕು?
ಇವ ನೋಡ್ರಿ, ಅವು ಗಾಡಿ ಅಂತ ಭಾಳ ಅಡ್ಡಾಡ್ತಾವ, ನೀರ್ ಹೊಡ್ಯಾತಾರ, ಆದ್ರೂ ಎಲ್ಲ ತ್ರಾಸ.
ರಾಡಿ
ಎಲ್ಲ ಧೂಳೆಲ್ಲ ಬರುದ್ರಿ ಮನಿಯೊಳಗೆ.
ಎಲ್ಲ ಮನೆಯಲ್ಲ ಬರ್ತೈತಿ.
ಏನ್ ಸಮಸ್ಯೆ ಇದೆ ನಿಮ್ಮಲ್ಲಿ?
ಏನ್ ಸಮಸ್ಯೆ, 24 ತಾಸು ಗಾಡಿ ಹೊಡಿತಾರೆ. ಮಕ್ಕಳು ಮರಿ ಯಾರು ಹಾಯಂಗಿಲ್ರಿ, ವಯಸ್ಸಾದರೂ ಇರ್ತಾರೆ. ಯಾಕ ನದುರು ಹೋಗಿ ಇರ್ತಂಗಿಲ್ಲ. ನಮ್ಗ ಹೇಳ್ತಾರ ನೋಡ್ಬಾರ್ದು ಏನು ಅಂತಾರ. ಗಾಡಿ ಹೊಡ್ಕೊಂಡು ಬಂದು ತಾವು ಹೊಡ್ಯಾರ ಗಾಡಿ, ನಮಗ್ ನೀವು ನೋಡಿ ಹೋಗ್ಬೇಕಂತಾರ. ಅಂದ್ರೆ ಇವ್ರ ಗಾಡಿ ತಂದ್ರ ಇವ್ರ ರೋಡ್ ಬಿಟ್ಟು ಕೊಟ್ಟು ಬಿಡ್ಬೇಕು. ನಾವ್ ಗಟ್ರದಾಗಾರ ಬೀಳುವಲ್ಲಿ ಯಾಕ ಧೂಳ ರಾಡಿ ಎಲ್ಲ.
ಊಟ ಮಾಡಕ್ ಸತಿ ಬಿಡಂಗಿಲ್ರಿ, ಅಷ್ಟು ಧೂಳ ಬರ್ತೈತಿ ಮನಿಯೊಳಗ. ನೀರ್ ಕುಡಿದ್ರೆ ನೀರೊಳಗನೆ ಬೀಳ್ತಾವು.
ಮತ್ ಇನ್ನಿ ಏನ್ ಹೇಳ್ಬೇಕ್ರಿ ಹೇಳೋರು?
ಒಂದ್ ದಿವ್ಸ ನೀರ್ ಹೊಡೆದ್ರೆ 2 ದಿವ್ಸ ಬಿಡ್ತಾರ. ಹಂಗ ಒಂದ್ ಇದಕ್ಕ ನೀರ್ ಚಿಪ್ಪಡಿಸಿದಂಗ ಚಿಪ್ಪಡಿಸ್ತಾರ.
ಈಗ ಮಾಡ್ತಾರೆ, ಮಾಡಿದ್ರ ತಮ್ಮ ಕೆಲ್ಸಕ್ಕೆ ತಾವ್ ಮಾಡ್ಕೊಂಡು ಹೋಗ್ತಾರ.
ಹಾ.
ಇದನ್ನ ಯಾರ್ರಿ ಇದು ಎಲ್ಲ ರೋಡ್ ಮಾಡೋರು?
ಈಗ ಕೋಳಿಕೆರೆ ಹೋಳಿತ್ತಿರೋದ್ರಿಂದ ಸಾರ್ವಜನಿಕ ಮೊದಲಿಂದ ತೊಂದರೆ ಆಕೋತ ಬಂದೈತಿ. ಅದೇ ರೀತಿ ನಾವು ತೊಂದರೆ ಆಗೋದ ಕೂಡಲೇ ಇದು ಅಧಿಕಾರಿಗಳ ಕರೆದು ಒಂದು ಸಭೆ ಮಾಡಿ ಪ್ರತಿ ದಿವಸ ಇಲ್ಲಿ ನೀರು ಹೊಡಿಬೇಕು, ಯಾರಿಗೆ ಧೂಳು ಆಗಬಾರ್ದು, ಆಮೇಲೆ ಸಾರ್ವಜನಿಕ ಯಾರಿಗೆ ತೊಂದರೆ ಆಗಲಂಗೆ ನೀವು ಗೊಬ್ಬರ ತುಂಬಬೇಕು ಅಂತ ನಾವು ತಾಕೀತು ಮಾಡಿದ್ವಿ. ಅದೇ ರೀತಿ ಸತತ ಒಂದು ನೀರಿನ ಟ್ಯಾಂಕ್ ಬಿಟ್ಟು ನೀರು ಹೊಡ್ಸಾಕತ್ತಿದ್ರು. ಈಗ 2-3 ದಿವಸದಿಂದ ಇಲ್ಲಿ ನೀರು ಹೊಡೆದಿಲ್ಲ ಅಂತ ಸಂಘಟನೆಯವರು ಹಾಗೂ ಸಾರ್ವಜನಿಕರು ರಸ್ತಾ ರೋಕೋ ಮಾಡ್ಯಾರ. ಅದನ್ನು ಇಮಿಡಿಯೇಟ್ಲಿ ಅಧಿಕಾರಿಗಳಿಗೂ ಇಲ್ಲೇ ಸ್ಪಾಟ್ ಮೇಲೆ ಫೋನ್ ಹಚ್ಚಿ ನೀರಿನ ಟ್ಯಾಂಕ್ ತರಿಸಿ ನಾ ಅದನ್ನು ವ್ಯವಸ್ಥೆ ಬರೋಬ್ಬರಿ ಮಾಡ್ತೇನೆ ಅಂತ ಈ ಈ ಈ ನಿಮ್ಮ ವಾಹಿನಿ ಮೂಲಕ ಮುಖಾಂತರ ನಾ ಹೇಳ್ತೇನೆ.
ಈಗಾಗಲೇ ಅಧಿಕಾರಿಗಳಿಗೆ ಈ ವಿಷಯವಾಗಿ ಅನೇಕ ಬಾರಿ ತಿಳಿ ಹೇಳಲಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ರೀತಿಯಲ್ಲಿ ಮಣ್ಣು ಸಾಗಾಟ ಮಾಡಲು ಸೂಚನೆ ನೀಡಲಾಗುವುದೆಂದರು. ಈ ಪ್ರತಿಭಟನೆಯಲ್ಲಿ ನಾರಾಯಣ ಮಾದರ್, ಹನುಮಂತ್ ಮೊರಬ್, ಮಂಜುನಾಥ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.